ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಇತ್ತೀಚೆಗೆ ನಡೆದ ರಾಜ್ಯಸಭೆಯಲ್ಲಿ ಕರ್ನಾಟಕ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮೊದಲ ಬಾರಿಗೆ ಬಹಿರಂಗವಾಗಿ ಬಾಂಬ್ ಸ್ಫೋಟ ಮಾಡಿದ್ದು ರಾಜಕೀಯ ವಲಯದಲ್ಲಿ ಭಾರಿ ಚರ್ಚೆಗೆ ಕಾರಣವಾಗಿದೆ. ಅದೇನಪ್ಪಾ ಅಂದರೆ, ನಾನು ಡಿಕೆ ಶಿವಕುಮಾರ್ ವಿರುದ್ಧ ಮಾತ್ರವಲ್ಲ, ಸಂಪೂರ್ಣ ಸತ್ಯದ ವಿರುದ್ಧ ನಿಂತು ಜನತೆಯ ಬೆಂಬಲದಿಂದ ಮುಖ್ಯಮಂತ್ರಿ ಆಗಿದ್ದೇನೆ ಎಂದು ಅವರು ತೆರೆದ ಭಾಷೆಯಲ್ಲಿ, ಅಂದರೆ ಬಹಿರಂಗವಾಗಿ ಹೇಳಿಕೊಂಡಿದ್ದಾರೆ. ಹೌದು, ಈ ಮಾತುಗಳು ಚನ್ನಪಟ್ಟಣದ ಸಾರ್ವಜನಿಕ ಸಭೆಯಲ್ಲಿ ಕೇಳಿ ಬಂದಿದ್ದು, ಮೊದಲ ಬಾರಿಗೆ ಅವರು ತಮ್ಮ ರಾಜಕೀಯ ಹೋರಾಟದ ಹಿನ್ನೆಲೆ ಸ್ಪಷ್ಟಪಡಿಸಿದ್ದಾರೆ. ಚುನಾವಣೆ ವೇಳೆ ನನಗೆ ಎದುರಾಳಿ ದಿಕ್ಕಿನಿಂದಲ್ಲ, ನಮ್ಮದಲ್ಲದ ಒಳಗಿನಿಂದಲೂ ವಿರೋಧವಿತ್ತು. ಆದರೆ ಜನ ನನಗೆ ಬಲ ಕೊಟ್ಟರು. ನಾನು ಅವರ ವಿಶ್ವಾಸಕ್ಕೆ ತಕ್ಕಂತೆ ಕೆಲಸ ಮಾಡ್ತಾ ಇದ್ದೀನಿ ಎಂದರು. ಸಿದ್ದರಾಮಯ್ಯ ಅವರ ಈ ಹೇಳಿಕೆಯಿಂದ ಕಾಂಗ್ರೆಸ್ ಒಳಜಗಳ ಮತ್ತಷ್ಟು ತೆರೆಗೆ ಬಂದಂತಾಗಿದೆ. ಡಿಕೆ ಶಿವಕುಮಾರ್ ಹಾಗೂ ಸಿದ್ದರಾಮಯ್ಯ ನಡುವಿನ ಶೀತಲ ಯುದ್ಧ ಈಗ ಬಹಿರಂಗ ಜಗಳದ ರೂಪದಲ್ಲಿ ಹೊರಬರುತ್ತಿದೆ ಎನ್ನುವ ಮಾತುಗಳು ಹರಡುತ್ತಿವೆ. ಪಕ್ಷದೊಳಗಿನ ನಾಯಕತ್ವದ ಬದಲಾವಣೆ ಅಥವಾ ಭವಿಷ್ಯದ ಗೊಂದಲದ ಬಗ್ಗೆ ಈಗ ತೀವ್ರ ಚರ್ಚೆಗಳು ನಡೆಯುತ್ತಿವೆ. ರಾಜಕೀಯ ವಿಶ್ಲೇಷಕರು ಹೇಳುವುದೇನೆಂದರೆ, ಈ ಹೇಳಿಕೆ ಕಾಂಗ್ರೆಸ್ನ ಬೃಹತ್ ಬದಲಾವಣೆಗೆ ದಾರಿ ಹಾಕಬಹುದು. ಮತ್ತೊಂದೆಡೆ ಡಿಕೆ ಶಿವಕುಮಾರ್ ಅವರು ಮೌನವನ್ನ ತಾಳಿದ್ದಾರೆ. ಅವರ ಬೆಂಬಲಿಗರು ಮಾತ್ರ ಸಾಮಾಜಿಕ ಜಾಲತಾಣಗಳಲ್ಲಿ ತೀವ್ರ ವಿರೋಧ ವ್ಯಕ್ತಪಡಿಸುತ್ತಿದ್ದಾರೆ. ಈ ನಡುವೆ ಕಾಂಗ್ರೆಸ್ ಹೈಕಮಾಂಡ್ ಏನೆಲ್ಲ ಈ ಹೇಳಿಕೆಗೆ ಪ್ರತಿಕ್ರಿಯಿಸುತ್ತದೋ ಎನ್ನುವುದನ್ನ ಈಗ ಎದುರು ನೋಡುವ ಬಗ್ಗೆ ಇದಾಗಿದೆ. ರಾಜ್ಯ ರಾಜಕೀಯದಲ್ಲಿ ಈ ಬಾಂಬ್ ಸ್ಫೋಟ ದೊಡ್ಡ ಸುಳೆ ಎಬ್ಬಿಸುವಂತಹದ್ದು ಸೂಚನೆಗಳು ದೊರೆಯುತ್ತಿವೆ. ಮಾಹಿತಿ ನಿಮಗೆ ಇಷ್ಟವೆನಿಸಿದ್ರೆ ಲೈಕ್ ಮಾಡಿ.